ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ವಾರದ ಮಾತಿಗೆ ನಿಮ್ಮೆಲ್ರಿಗೂ ಸ್ವಾಗತ ಕೋರ್ತಾ, ಆ, ಇವತ್ತು ವಿಶೇಷವಾಗಿ ಮಣ್ಣು ದಿನಾಚ ಮಣ್ಣಿನ ಬಗ್ಗೆನೇ ನಾನು ಮಾತಾಡ್ತೀನಿ. ಆ, ಕಾರಣ ಏನು ಅಂತಂದರೆ, ಡಿಸೆಂಬರ್ ಐದಕ್ಕೆ ವಿಶ್ವ ಮಣ್ಣು ದಿನಾಚರಣೆ ಇರಬೇಕ ಇರೋದ್ರಿಂದ ಆ, ಮಣ್ಣಿನ ಬಗ್ಗೆನೇ ಒಂದಿಷ್ಟು, ಆ ಮಣ್ಣು ಮತ್ತು ಮಣ್ಣಿನ ದಿನಾಚರಣೆ ಬಗ್ಗೆ ಒಂದಿಷ್ಟು ಮಾತಾಡ್ತಾ ಹೋಗೋಣ. ಆ, ಇವತ್ತು ಪ್ಲಾಸ್ಟಿಕ್ ಬಳಕೆ, ರಾಸಾಯನಿಕ ಬಳಕೆ ಮತ್ತು ಹಸಿರು ನಾಶದಿಂದ ಆ, ಮಣ್ಣಿನ ಫಲವತ್ತತೆ ನಾಶವಾಗ್ತಾ ಇದೆ ಅಂತೇಳಿ ಕಳೆದ ಇಪ್ಪತ್ತ್ಮೂರು ವರ್ಷದ ಹಿಂದೆನೆ, ಅಂದರೆ ಎರಡು ಸಾವಿರದ ಎರಡರಲ್ಲೇ ವಿಶ್ವದ ಅನೇಕ ಮಣ್ಣು ವಿಜ್ಞಾನಿಗಳು ಒಂದೆಡೆ ಸೇರಿಬಿಟ್ಟು ಒಂದು ಚಿಂತನೆ ಸಭೆ ನಡೆಸ್ತಾರೆ. ನಡೆಸ್ಬಿಟ್ಟು ಇದಕ್ಕೊಂದು ಸಾಂಘಿಕ ರೂಪ ಕೊಟ್ಟು ಆ, ಮಣ್ಣನ್ನು ಉಳಿಸೋ ಕ್ರಮಗಳ ಬಗ್ಗೆನೇ ಒಂದಿಷ್ಟು ಚರ್ಚೆ ಮಾಡ್ತಾ ಬರ್ತಾರೆ. ವರ್ಷ ವರ್ಷ ಚರ್ಚೆ ಮಾಡ್ತಾ ಬರ್ತಾರೆ. ಅದರಲ್ಲಿ ಜಾಯಿನ್ ಆದಂಥವರು ಥಾಯ್ಲೆಂಡಿನ ರಾಜ. ಅವರು ಭೂಮಿ ಬೋಲೋ ಅದುಲ್ಯ ತೇಜ್ ಅಂತ ಹೇಳ್ಬಿಟ್ಟು ಒಬ್ಬ ರಾಜ ಆತ. ಆತನಿಗೆ ಮಣ್ಣಿನ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂತಂದರೆ, ಆತನ ಅವಧಿನಲ್ಲಿ ಆ, ಎರೆಹುಳುನ ಸಹ ಮೀನು ಹಿಡಿಯೋದಕ್ಕೆ ಬಳಸ್ತಾ ಇದ್ರಲ್ಲ, ಅದನ್ನ ದಂಡಕ್ಕೆ ದಂಡಕ್ಕೊಳಪಡಿಸ್ತಾ ಇದ್ರು. ಆ ಮೀನ್ ಮೀನು ಹಿಡಿಯೋದಕ್ಕೆ ಎರೆಹುಳ ಉಪಯೋಗಿಸಿದ್ರೆ ಅದನ್ನ ದಂಡ ಸಂಹಿತೆ ಮೇಲೆ ಅವ್ರಿಗೆ ಶಿಕ್ಷೆ ಕೊಡ್ತಾ ಇದ್ರು ಅಷ್ಟು. ಯಾಕೆಂದ್ರೆ ಮಣ್ಣಿನ ಫಲವತ್ತತೆಗೆ ಎರೆಹುಳದ ಪಾತ್ರ ಏನು ಮುಖ್ಯವಾಗಿದೆ ಅನ್ನೋದನ್ನ ಅವ್ರಿಗೆ ಗೊತ್ತಿತ್ತಲ್ಲ. ಆ ಕಾರಣಕ್ಕಾಗಿ ಎರೆಹುಳನ ಆ ಕಾರಣಕ್ಕೂ ನಾಶ ಮಾಡಬಾರ್ದು ಅನ್ನೋ ಒಂದು ಸೂಕ್ಷ್ಮ ಮತಿಯಿಂದನ ಮಣ್ಣಿನ ಫಲವತ್ತತೆ ಬಗ್ಗೆ ಆ- ಆಲೋಚನೆ ಮಾಡ್ತಾ ಇದ್ರು. ಇವರೊಟ್ಟಿಗೆನೆ ಈ ಮಣ್ಣು ವಿಜ್ಞಾನಿಗಳ ಜೊತೆನಲ್ಲಿ ಈ ಥಾಯ್ಲೆಂಡಿನ ರಾಜನು ಸೇರ್ಕೊಂಡು ಇದಕ್ಕೊಂದು ಸಾಂಘಿಕ ರೂಪ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಚರ್ಚೆ ನಡೆಸ್ತಾ ನಡೆಸ್ತಾ ಎರಡು ಸಾವಿರದ ಹನ್ನೆರಡರಲ್ಲಿ, ಬಹುತೇಕ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಸಭೆ ಸೇರಿಬಿಟ್ಟು ಆ, ಇದು ವಿಶ್ವ ಮಣ್ಣು ದಿನಾಚರಣೆನ ಆಚರಿಸಬೇಕು ಇಡೀ ಪ್ರಪಂಚದಲ್ಲಿ, ಆಗ ಒಂದಿಷ್ಟು ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ಅವೇರ್ನೆಸ್ ಕ್ರಿಯೇಟ್ ಆಗಿ ನಂತರ ಈ ಮಣ್ಣನ್ನು ಉಳಿಸೋದಕ್ಕೆ ಒಂದಿಷ್ಟು ಪ್ರಯತ್ನಗಳಾಗ್ತವೆ ಅನ್ನೋ ಕಾರಣಕ್ಕಾಗಿ ಅವರು ಆ, ಒಂದು ಚಿಂತನೆ ನಡೆಸ್ತಾರೆ. ಚಿಂತನೆ ನಡೆಸಿ ಅವರು ಎರಡು ಸಾವಿರದ ಹನ್ನೆರಡರಲ್ಲಿ ವಿಶ್ವಸಂಸ್ಥೆಗೆ ಒಂದು ಮನವಿ ಕೊಡ್ತಾರೆ. ಮನವಿ ಕೊಟ್ಬಿಟ್ಟು ಆ, ಇದನ್ನ ನಾವು ವಿಶ್ವ ಆ, ಮಣ್ಣು ದಿನಾಚರಣೆನ ನೀವು ವಿಶ್ವಾದ್ಯಂತ ಆಚರಿಸೋದಕ್ಕೆ ನಿಮ್ಮ ವಿಶ್ವಸಂಸ್ಥೆ ಆ, ಜಾಗೃತರಾಗ್ರಿ ಅಂತ ಹೇಳ್ಬಿಟ್ಟು ಅವ್ರು ಕೊಡ್ತಾರೆ. ಎರಡು ಸಾವಿರದ ಹದಿಮೂರಕ್ಕೊಂದು ಮತ್ತೊಂದು ಮನವಿ ಕೊಡ್ತಾರೆ. ಮನವಿ ಕೊಟ್ಟಾದ್ಮೇಲೆ ಎರಡು ಸಾವಿರದ ನಾಲ್ಕು ಹದಿನಾಲ್ಕರಲ್ಲಿ, ಬಹುಶಃ ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆ ಏನು ಮಾಡುತ್ತೆ ಅಂತಂದ್ರೆ, ಇಡೀ ವಿಶ್ವಾದ್ಯಂತ ಒಂದೊಂದು ವರ್ಷ ಒಂದೊಂದು ಸಬ್ಜೆಕ್ಟ್ ಇಟ್ಕೊಂಡ್ಬಿಟ್ಟು ಆ, ವಿಶ್ವ ಮಣ್ಣು ದಿನಾಚರಣೆನ ಆಚರಿಸಬೇಕು. ಈ ಡಿಸೆಂಬರ್ ಐದನ್ನೇ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಆ ಥಾಯ್ಲೆಂಡ್ ರಾಜನ ಆ, ಹುಟ್ಟೋ ದಿನದ ಆ, ಸಂದರ್ಭನ ಇದಕ್ಕೆ ಬಳಕೆ ಮಾಡ್ಕೊಂಡ್ಬಿಟ್ಟು ಈ ದಿನನ ಆಚರಣೆ ಮಾಡ್ತಾರೆ. ಇವತ್ತು ನೋಡಿ, ಮಣ್ಣು ದಿನಾಚರಣೆ ವಿಶ್ವ ಮಟ್ಟದಲ್ಲಿ ಆಚರಣೆ ಆಗ್ತಾ ಇದೆ ಸತ್ಯ. ಆದರೆ ಎರಡು ಸಾವಿರದ ಎರಡರಲ್ಲೇ ಈ ಮಣ್ಣು ವಿಜ್ಞಾನಿಗಳು ಆಲೋಚನೆ ಮಾಡಿದ್ರಲ್ಲ, ಈ ರಾಸಾಯನಿಕ ಬಳಕೆ ಕಡಿಮೆ ಮಾಡಬೇಕು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕು, ಹಸಿರನ್ನ ನಾಶ ಮಾಡಬಾರ್ದು, ಆ, ಇಷ್ಟೆಲ್ಲ ಮಾಡ್ತಾ ಹೋದರೆ ಭವಿಷ್ಯದಲ್ಲಿ ಅನೇಕ ತೊಂದರೆಗಳು ಎದುರಾಗ್ತವೆ ಅಂತ ಹೇಳ್ತಾ ಇದ್ರಲ್ಲ, ಇಲ್ಲಿ ವಿಶ್ವ ಮಣ್ಣು ದಿನಾಚರಣೆ ಆಚರಣೆ ಆದರೂ ಸಹ ಇಲ್ಲಿ ಕೆಮಿಕಲ್ ಫಾರ್ಮಿಂಗು ಇನ್ನೂ ಹೆಚ್ಚೆಚ್ಚು ಬೆಳೀತಾ ಇದೆ, ಪ್ಲಾಸ್ಟಿಕ್ ಬಳಕೆ ಹೆಚ್ಚಾಗ್ತಾ ಇದೆ, ಜೊತೆಯಲ್ಲಿ ಕಾಡನ್ನ ಹಸಿರನ್ನ ನಾಶ ಮಾಡ್ತಾ ಇದ್ದಾರೆ. ಇದು ರಸ್ತೆಗಿರ್ಬೋದು, ನಗರೀಕರಣಕ್ಕಿರ್ಬೋದು, ಡ್ಯಾಮ್ಗಳಿಗಿರ್ಬೋದು, ಈ ಎಲ್ಲ ಕಾರಣಕ್ಕಾಗಿ ಹಸಿರನ್ನ ನಾಶ ಮಾಡ್ತಾ ಇವತ್ತು ಹಸಿರಿನ ಏನು ವಿಸ್ತೀರ್ಣತೆ ಇತ್ತು ಅದು ಕಡಿಮೆ ಆಗ್ತಾ ಬರ್ತಾ ಇದೆ. ಇಷ್ಟೆಲ್ಲ ದಿನಾಚರಣೆ ಮಾಡಿದ್ರು ಹಿಂಗೆ ಯಾಕೆ ಆಗ್ತೈತೆ ಅಂತ ಇವತ್ತು ನಾವು ಆತ್ಮವಿಮರ್ಶನೆ ಮಾಡ್ಕೋಬೇಕಾಗುತ್ತೆ. ಇವತ್ತು ಸರ್ಕಾರಗಳು ಕೆಮಿಕಲ್ ಫಾರ್ಮಿಂಗ್ ಬಗ್ಗೆ ಹೆಚ್ಚು ಪ್ರಚೋದನೆ ಕೊಡದಲೆ ಇದರಿಂದ ಆಗಂತ ಅನಾಹುತಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಾ ಸಹಜ ಕೃಷಿ ಅಥವಾ ನ್ಯಾಚುರಲ್ ಫಾರ್ಮಿಂಗು ಅಥವಾ ಸಾವಯವ ಕೃಷಿ ಕಡೆಗೆ ಹೆಚ್ಚು ಒಲವನ್ನು ತೋರಿಸ್ತಾ ಹೋದರೆ, ಬೆಂಬಲಿಸ್ತಾ ಹೋದರೆ ಇದು ರಾಸಾಯನಿಕ ಬಳಕೆ ಕಡಿಮೆ ಆಗ್ತಾ ಹೋಗುತ್ತೆ. ಇವತ್ತು ಪ್ಲಾಸ್ಟಿಕ್ ಬಳಕೆ ಯಾವ ಮಟ್ಟದಲ್ಲಿ ಆಗ್ತಾ ಇದೆ ಅಂತಂದರೆ ಪ್ರತಿ ಒಂದು ಸಣ್ಣ ಸಣ್ಣ ಕೆಲಸದಿಂದ ದೊಡ್ಡ ದೊಡ್ಡ ಕೆಲಸದ ತನಕನೂ ಪ್ಲಾಸ್ಟಿಕ್ ಮೇಲೇ ನಾವು ಅವಲಂಬನೆ ಆಗೋಗ್ಬಿಟ್ಟಿದೆ. ಇವತ್ತು ಒಂದು ಕಾಫಿನ ಹೋಟ್ಲಿಂದ ತರಬೇಕು ಅಂತಂದರೆ ಒಂದು ಪ್ಲಾಸ್ಟಿಕ್ ಕವರಿಗೆ ಹಾಕಿ ಅದನ್ನು ಕಟ್ಟಿಕೊಡ್ತಾರೆ. ಈ ಸ್ಥಿತಿ ನಿರ್ಮಾಣ ಆಗೋಗಿದೆ. ಹಾಗಾಗಿ ಇದು ನಿರ್ಮಾಣ ಆಗಿರೋದ್ರಿಂದನ ಯಥೇಚ್ಛವಾದಂಥ ಪ್ಲಾಸ್ಟಿಕ್ಕು ಭೂಮಿಗೆ ಸೇರ್ತಾ ಇದೆ, ಮಣ್ಣಿಗೆ ಸೇರ್ತಾ ಇರೋದ್ರಿಂದನ ಇವತ್ತು ಪ್ರಕೃತಿ ನಾಶಕ್ಕೆ ಮತ್ತು ಮಣ್ಣಿನ ಸವಕಳಿಗೆ ಮತ್ತು ಮಣ್ಣಿನ ಫಲವತ್ತತೆ ಹಾಳಾಗೋದಕ್ಕೆ ಈ ಪ್ಲಾಸ್ಟಿಕ್ಕು ಪ್ರಮುಖವಾದಂಥ ಕಾರಣ ಅಂತೇಳಿ ಗೊತ್ತಿದ್ದು ಸಹ ಇವತ್ತು ನಾವು ಅದ್ರ ಬಳಕೆನ ಕಡಿಮೆ ಮಾಡ್ತಾ ಇಲ್ಲ. ಇವತ್ತು ಸರ್ಕಾರಗಳು ಭವಿಷ್ಯದಲ್ಲಿ ಇದು ತೊಂದರೆ ಇದೆ ಅಂತ ಕಂಡು ಬಂದಾಗ ಯಾಕೆ ಪ್ಲಾಸ್ಟಿಕ್ಕನ್ನು ಉತ್ಪಾದನೆನೇ ಯಾಕೆ ನಿಲ್ಲಿಸಬಾರ್ದು, ಈ ಮಟ್ಟದಲ್ಲಿ ಯಾಕೆ ಆಲೋಚನೆ ಮಾಡಬಾರ್ದು, ಅದಕ್ಕೆ ಪರ್ಯಾಯವಾಗಿ ಏನನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ಯಾಕೆ ಚಿಂತನೆ ಮಾಡಬಾರ್ದು? ಯಾಕೆಂತಂದ್ರೆ ಇವತ್ತು ನೂಲಿನಲ್ಲಿ ತಯಾರು ಮಾಡಿದಂಥ ಬ್ಯಾಗುಗಳನ್ನ ಇವತ್ತು ಬಳಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿದರೆ ಇವತ್ತು ಪ್ಲಾಸ್ಟಿಕ್ಕನ್ನು ಪರಿಪೂರ್ಣವಾಗಿ ಸ್ಟಾಪ್ ಮಾಡಿ ಆ ಉತ್ಪಾದನೆನ ಹತ್ತಿಯಿಂದ ಮಾಡೋಂಥ ಬ್ಯಾಗುಗಳನ್ನು ಉತ್ಪಾದನೆ ಜಾಸ್ತಿ ಮಾಡಿದಾಗ ಎಲ್ಲೋ ಒಂದು ಕಡೆ ಹತ್ತಿ ಬೆಳೆದಂಥ ರೈತನಿಗೆ ಉಪಯೋಗ ಆಗುತ್ತೆ. ಜೊತೆಯಲ್ಲಿ ಪ್ರಕೃತಿಗೆ ಪೂರಕವಾದಂಥ ವಾತಾವರಣ ಸೃಷ್ಟಿಯಾಗೋದಕ್ಕೆ ಇದು ನೆರವಾಗುತ್ತೆ. ಇನ್ನು ನ್ಯಾಚುರಲ್ ಫಾರ್ಮಿಂಗಿಗೆ ಇವತ್ತು ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ಸರ್ಕಾರಗಳು, ಅದನ್ನು ಇನ್ನಷ್ಟು ಒತ್ತು ಕೊಡಬೇಕು. ಮತ್ತು ತಳಮಟ್ಟದಲ್ಲಿ ಪ್ರತಿ ಹಳ್ಳಿನಲ್ಲಿ ಹಳ್ಳಿಯಿಂದ ಒಬ್ಬ ಸಾಮಾನ್ಯ ರೈತನಿಗೆ ಅದರ ಜಾಗೃತಿ ಉಂಟು ಮಾಡೋಂಥ ಕೆಲಸಗಳು ಇವತ್ತು ಆಗಬೇಕಾಗಿದೆ. ಅದು ಇವತ್ತು ಆಗ್ತಾ ಇಲ್ಲ. ಇವತ್ತು ಅದ್ರ ಜೊತೆ ಜೊತೆಯಲ್ಲಿ ಅರಣ್ಯ ನಾಶ ಮತ್ತು ಹಸಿರು ನಾಶ ಆಗ್ತಾ ಇದೆ. ಯಾಕೆಂತಂದರೆ ಇಡೀ ಭೂಮಂಡಲದ ಕಾರ್ಬನ್ ಡೈಆಕ್ಸೈಡ್ನ ಹೀರ್ಕೊಳ್ಳೋಂಥದ್ದು ಹಸಿರಾಗಿರೋದ್ರಿಂದನ ಈ ಹಸಿರು ಪ್ರಮಾಣನ ನಾವು ಕಡಿಮೆ ಮಾಡ್ತಾ ಇದೀವಿ. ಇನ್ನೂ ಜಾಗೃತಿ ಮೂಡಿಲ್ಲ. ಇವತ್ತು ದಾಖಲೆ ಮೇಲಿದೆ, ಒಂದು ಮರ ಕಡಿದ್ರೆ ಹತ್ತು ಮರ ಬೆಳೆಸ್ಬೇಕು ಅನ್ನೋದು ಸರ್ಕಾರದ ದಾಖಲೆಗಳಲ್ಲಿ ಇದೆ, ಅದು ಅರಣ್ಯ ಇಲಾಖೆನಲ್ಲೂ ಇದೆ. ಆದರೆ ಇದನ್ನು ಯಾರು ಜಾರಿಗೆ ತರ್ತಾ ಇದ್ದಾರೆ? ಇವತ್ತು ರಸ್ತೆ ಬದಿನಲ್ಲಿ ಇದ್ದಂಥ ಹಳೇ ಮರಗಳು, ದೈತ್ಯಾಕಾರದ ಮರಗಳನ್ನ ಇವತ್ತು ಕಟ್ ಮಾಡ್ತಾರೆ. ಇವತ್ತು ಸಹ ಯಾವುದೇ ರಸ್ತೆ ಬದಿನಲ್ಲಿ ಒಂದು ಮರಗಳನ್ನು ನೆಟ್ಟು ಬೆಳೆಸೋಂಥ ಪ್ರಕ್ರಿಯೆಗೆ ಯಾರೂ ಮುಂದಾಗ್ತಾ ಇಲ್ಲ. ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ನಗರೀಕರಣ, ನಗರೀಕರಣಕ್ಕೆ ಇವತ್ತು ಕೃಷಿ ಭೂಮಿಗಳು ಮತ್ತು ಗೋಮಾಳಗಳು ಇವೆಲ್ಲವೂ ನಗರೀಕರಣದ ಹಿನ್ನೆಲೆಯಲ್ಲಿ ಎಲ್ಲವೂ ಡಾಂಬರೀಕರಣ ಆಗ್ತಾ ಇದೆ.
ಇದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ಇವತ್ತು ನಾವು december five ಬಂತು ಅಂತಂದರೆ ಡಿಸೆಂಬರ್ ತಿಂಗಳಲ್ಲಿ ಪರಿಪೂರ್ಣವಾಗಿ ವಿಶ್ವ ಮಣ್ಣು ದಿನಾಚರಣೆನ ಆಚರಣೆ ಮಾಡೋದು ಅಷ್ಟೇ ಅಲ್ಲ, ಇಲ್ಲಿ ತಳಮಟ್ಟದಲ್ಲಿ ಆಗಬೇಕಾಗಿರೋಂಥ ಕೆಲಸ ಕಾರ್ಯಗಳ ಬಗ್ಗೆ ಇವತ್ತು ಚಿಂತನೆ ನಡೆಸಬೇಕು. ಅದಕ್ಕಾಗಿ ಇವತ್ತು ಪಿ ಡಬ್ಲ್ಯೂ ಡಿ ಇರ್ಬೋದು, ಅಥವಾ ಅರಣ್ಯ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಕಾಫಿ ಬೋರ್ಡು, ಈ ಥರದ ಎಲ್ಲ ಸಮಗ್ರ ಇಲಾಖೆಗಳನ್ನ ಒಂದು ಕಡೆ ಸೇರಿಸಿ ಇವತ್ತು ನಾವು ಹಸಿರು ಉಳಿಸೋದಕ್ಕೆ ಯಾವ ಪ್ರಮಾಣದ ನಾವು ಕ್ರಮನ ತಗಬಹುದು ಅನ್ನೋದ್ರ ಬಗ್ಗೆ ಒಂದು ಒಂದಿಷ್ಟು ಚಿಂತನೆ ಏರ್ಪಡಿಸೋದಕ್ಕೆ ಇವತ್ತು ಜಿಲ್ಲಾಡಳಿತಗಳು ಆಯಾ ಜಿಲ್ಲೆನಲ್ಲಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಮಾಡಿದಾಗ ಮಾತ್ರ ನಾವು ಹಸಿರು ಉಳಿಸೋದಕ್ಕೆ ಸಾಧ್ಯ. ಹಾಗಾಗಿ ರಾಸಾಯನಿಕ ಬಳಕೆ, ಪ್ಲಾಸ್ಟಿಕ್ ಬಳಕೆ ಮತ್ತು ಹಸಿರನ್ನ ನಾಶ ಮಾಡೋಂಥ ಕ್ರಿಯೆ, ಇವು ಮೂರನ್ನು ನಾವು ನಿಲ್ಲಿಸಿದಾಗ ಮಾತ್ರ ಈ ಪ್ರಕೃತಿ ಉಳಿಯುತ್ತೆ, ಈ ಜೊತೆಯಲ್ಲಿ ಆಹಾರ ಬೆಳೆಯುವಂಥ ಮಣ್ಣು ಉಳಿಯುತ್ತೆ ಅಂತ ಹೇಳ್ತಾ ಇವತ್ತಿನ ನನ್ನ ವಾರದ ಮಾತಲ್ಲಿ ಇವತ್ತು ಮಣ್ಣು ದಿನಾಚರಣೆ ಹಿನ್ನೆಲೆಯಲ್ಲಿ ಇವತ್ತು ಮಣ್ಣಿನ ಬಗ್ಗೆ ಮಾತಾಡಿದ್ದೀನಿ. ಮಣ್ಣು ಉಳಿಸೋದ್ರ ಬಗ್ಗೆ ಏನೇನು ಕ್ರಮ ತಗೋ ತಗೋಬಹುದು ಅನ್ನೋದ್ರ ಬಗ್ಗೆ ಮಾತಾಡಿದ್ದೀನಿ. ಸಹೃದಯರೇ, ನೀವೆಲ್ಲರೂ ಇವತ್ತಿನ ಈ ಎಪಿಸೋಡ್ನ ಹೆಚ್ಚೆಚ್ಚು ಜನಕ್ಕೆ ತಲುಪಿಸೋಂಥ ಕ್ರಿಯೆಗಳು ಜೊತೆಯಲ್ಲಿ ನೀವು ಸಬ್ಸ್ಕ್ರೈಬರ್ ಯಾರು ಆಗಿಲ್ಲ ಅಂಥವ್ರು ಸಬ್ಸ್ಕ್ರೈಬರ್ ಆಗಿ ಈ ಚಾನಲ್ನ ಬೆಳೆಸ್ತಾ ನೈಸರ್ಗಿಕ ಕೃಷಿ ಮತ್ತು ಈ ಪರಿಸರನ ಉಳಿಸೋಂಥ ಕೆಲಸಕ್ಕೆ ನೀವೆಲ್ಲರೂ ನನ್ನೊಟ್ಟಿಗೆ ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಈ ವಾರದ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.